ವೀಕ್ಷಕರೇ, ರಾಜ್ಯದಲ್ಲಿ ಅನ್ನದಾತ ರೈತ ಈಗಾಗಲೇ ರಸಗೊಬ್ಬರದ ಕೊರತೆಯಾಗಿದೆ ಎಂದು ಆತಂಕ ವ್ಯಕ್ತಪಡಿಸುತ್ತಿದ್ದು, ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ನಾಳೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲು ತುಮಕೂರು ಜಿಲ್ಲಾ ಬಿಜೆಪಿ ನಾಯಕರು ತಯಾರಿ ನಡೆಸಿದ್ದು, ಈ ಕುರಿತು ಇಂದು ಸುದ್ದಿಗೋಷ್ಠಿ ನಡೆಸಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹೆಬ್ಬಾಕ ರವಿ ನಾಳಿನ ಪ್ರತಿಭಟನೆ ಕುರಿತು ಮಾಹಿತಿ ಹಂಚಿಕೊಂಡರು.
Karnataka ದ ಯೂರಿಯಾ ರಿಕ್ವೈರ್ಮೆಂಟು 6,30,000 ಟನ್ ಇತ್ತು. ಕೇಂದ್ರ ಸರ್ಕಾರ ಈವರೆಗೆ 8 ಲಕ್ಷ ಚಿಲ್ಲರೆ ಸಪ್ಲೈ ಮಾಡಿದರೂ ಕೂಡ ಅದನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡಿ ಇವತ್ತು ರೈತರಿಗೆ ಯೂರಿಯಾ ಮತ್ತು ರಸಗೊಬ್ಬರಗಳು ಸಿಗದಂತೆ ಸಮರ್ಪಕವಾಗಿ ವಿತರಣೆ ಆಗದಂತೆ ನೋಡ್ಕೊಂತಿರುವ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ನಾಳೆ ತುಮಕೂರಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ನೇತೃತ್ವವನ್ನು ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದ ವಿಜಯೇಂದ್ರ ಅವರು, ನಮ್ಮ ಜಿಲ್ಲೆಯ ಶಾಸಕರುಗಳಾದಂಥ ಬಿ ಸುರೇಶ್ ಗೌಡರು, ಜ್ಯೋತಿ ಗಣೇಶ್ ಅವರು, ಮಾಜಿ ಶಾಸಕರುಗಳು, ಸಂಸದರು, ಮಾಜಿ ಸಂಸದರು ಎಲ್ಲ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ. ನಾಳೆ ಈ ಒಂದು ಪ್ರತಿಭಟನೆ ತುಮಕೂರು BGS ವೃತ್ತದಿಂದ ಪ್ರಾರಂಭ ಆಗಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಪ್ರಾರಂಭ ಆಗಿ DC ಕಚೇರಿವರೆಗೂ ಮೆರವಣಿಗೆಯಲ್ಲಿ ತೆರಳಿ ಅಲ್ಲಿ DC ಅವರಿಗೆ ಮೆಮೊರಂಡಮ್ ಅನ್ನು ಕೊಡುವಂಥ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅವರು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮೆಲ್ಲ ನಾಯಕರು DC ಕಚೇರಿ ಮುಂದೆ ಭಾಷಣ ಮಾಡಲಿದ್ದಾರೆ. ಈ ರೈತ ವಿರೋಧಿ ಈ ಸರ್ಕಾರದ ವಿರುದ್ಧ ಬೃಹತ್ತಾದ ಪ್ರತಿಭಟನೆಯನ್ನು ನಾಳೆ ತುಮಕೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾಗರಿಕರೊಂದಿಗೆ ಹಮ್ಮಿಕೊಂಡಿದ್ದಾರೆ. ನಾಳೆ ಬೆಳಗ್ಗೆ 10:30ಗೆ ಪ್ರಾರಂಭ ಆಗುತ್ತೆ ನಮ್ಮ BGS circle.
ಎಷ್ಟು ಜನ ಸೇರ್ಬೋದು ಸರ್?
ಜಿಲ್ಲೆಯಿಂದ ಸುಮಾರು 5,000 ಜನ ರೈತರು ಮತ್ತು ನಮ್ಮ ಕಾರ್ಯಕರ್ತರು ಸೇರುವಂಥ ನಿರೀಕ್ಷೆ ಇದೆ.
ಇವರ ಬಳಿಕ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ಮಾತನಾಡಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು. ರಾಜ್ಯದ ಮುಖ್ಯಮಂತ್ರಿ ಹಾಗೂ ಕೃಷಿ ಸಚಿವರ ವಿರುದ್ಧ ಹರಿಹಾಯ್ದ ಸುರೇಶ್ ಗೌಡ, ಸರ್ಕಾರ ಪೂರ್ವ ತಯಾರಿ ಮಾಡಿಕೊಳ್ಳದೆ ಬೇಜವಾಬ್ದಾರಿ ನಡೆ ಅನುಸರಿಸಿದ್ದು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಯತ್ನ ನಡೆಸ್ತಾ ಇದೆ. ಈ ಮಂತ್ರಿಗಳು ಏನು ಕತ್ತೆ ಹಂದಿ ಕಾಯ್ತಾ ಇದ್ದಾರೆ ಎಂದು ಪ್ರಶ್ನಿಸಿದ ಸುರೇಶ್ ಗೌಡ, ಸಿಎಂ ಕೇಂದ್ರಕ್ಕೆ ಪತ್ರ ಬರೆದಿದ್ದೇನೆ ಅನ್ನುತ್ತಿದ್ದಾರೆ. ಅದೇನು ಲವ್ ಲೆಟ್ರಾ ಪತ್ರ ಬರ್ಕೊಂಡು ಕೂರೋಕೆ ಎಂದು ಸಿದ್ದು ನಡೆ ವಿರುದ್ಧ ರಣಾಕ್ರೋಶಗೊಂಡರು. ಜೊತೆಗೆ ಸಚಿವರು ಸಿಎಂ ನಡೆ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ಕೂಡ ನಡೆಸಿದರು. ಸುರೇಶ್ ಗೌಡರು ಏನೇನು ಮಾತನಾಡಿದ್ದಾರೆ ಅನ್ನೋದನ್ನ ನೀವೇ ಒಮ್ಮೆ ನೋಡಿ.
ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಾಳೆ ನಮ್ಮ ನಾಯಕರಾದಂಥ ವಿಜಯೇಂದ್ರ ಅವರು, ರಾಜ್ಯ ಅಧ್ಯಕ್ಷರು, ಶಾಸಕರು ಕೂಡ, ಒಂದು ಈ ರಾಜ್ಯ ಸರ್ಕಾರ ಏನಿವತ್ತು ಯೂರಿಯಾ ಬಗ್ಗೆ ಉಡಾಫೆ ಹೊಡ್ಕೊಂಡು ರೈತರ ಅನ್ನದಾತನ ಜೊತೆ ಚೆಲ್ಲಾಟ ಆಡ್ತಿರೋದಕ್ಕೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು ಅಂತೇಳಿ ಕೇಳೋದಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಇಡೀ ರಾಜ್ಯದಲ್ಲಿ ಯೂರಿಯಾ ಹಾಹಾಕಾರ ಎದ್ದಿದೆ, ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ.
ಬೆಳಗ್ಗೆನೆ ಕ್ಯೂ ಅಲ್ಲಿ ನಿಂತ್ಕೊಂಡು ಯೂರಿಯಾಕ್ಕೋಸ್ಕರ ನಿಂತಿರೋದನ್ನ ನಾವು ಕಾಣ್ತಾ ಇದ್ದೇವೆ ರಸಗೊಬ್ಬರಕ್ಕೆ. ಆದರೆ ಇವತ್ತು ರಾಜ್ಯ ಸರ್ಕಾರ ಹೇಳ್ತಾ ಇದೆ, ನಾವು ಕಾಗದ ಬರೆದಿದ್ದೇವೆ ಕೇಂದ್ರ ಸರ್ಕಾರಕ್ಕೆ, ಮಂತ್ರಿಗಳಿಗೆ ಕಾಗದ ಬರೆದಿದ್ದೇವೆ ಅಂತೇಳಿ. ಕೇಂದ್ರ ಸರ್ಕಾರ ಇವತ್ತು ಹೇಳಿದೆ, ನಾವೀಗಾಗಲೇ 5.82 ಲಕ್ಷ ಮೆಟ್ರಿಕ್ ಟನ್ನನ್ನು ನಾವು ಸರಬರಾಜು ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದು ಈಗಾಗಲೇ ಮುಂಗಾರು ಚೆನ್ನಾಗಾಗುತ್ತೆ ಅಂತ ಹೇಳಿ ಫೋರ್ಕ್ಯಾಸ್ಟ್ ಕೂಡ ಸರ್ಕಾರ 3 ತಿಂಗಳ ಮುಂಚೆನೇ ಹೇಳಿದೆ. ಕೇಂದ್ರ ಸರ್ಕಾರನೂ ಹೇಳಿದೆ, ರಾಜ್ಯ ಸರ್ಕಾರಕ್ಕೂ ಗೊತ್ತಿದೆ ಮುಂಗಾರು ಈ ಸಲ ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ, ಚೆನ್ನಾಗಾಗುತ್ತೆ ಮುಂಗಾರು ಅಂತ. ಆದರೆ ಸರ್ಕಾರ ತಯಾರಿ ಮಾಡ್ಕೋಬೇಕಾಯ್ತು. ಅಂದರೆ ರೈತರಿಗೆ ಮುಂಗಾರು ಚೆನ್ನಾಗಾದರೆ ರೈತನ ಕೇಳೋದೇನೋ ಒಂದು ರಸಗೊಬ್ಬರ ಕೇಳ್ತಾನೆ, ಒಂದು ಬಿತ್ತನೆ ಬೀಜ ಕೇಳ್ತಾನೆ. ಆದರೆ ಯಾವುದೂ ತಯಾರಿ ಆಗದಿರೋ ಒಬ್ಬ ರೈತ, ನಾವೇ ಇವತ್ತು ಮಳೆ ಬರುತ್ತೆ ಅಂತ ಹೇಳಿದ್ರೆ ಪೂರ್ವ ತಯಾರಿ ಮಾಡಿ ಛತ್ರಿ ತೊಗೊಂಡು ಹೋಗ್ತೀವಿ, ಅಂದರೆ ಮಳೆ ಬಂದೇ ಬರುತ್ತೆ ನೆಂದೋಗ್ತೀವಿ ಅಂತೇಳಿ. ಆದರೆ ರೈತರಿಗೆ ಇವತ್ತು ಮುಂಗಾರು ಚೆನ್ನಾಗಿದೆ ಅಂತ ರಾಜ್ಯ ಸರ್ಕಾರಕ್ಕೆ ಗೊತ್ತಿದ್ರೂ ಕೂಡ ಎಷ್ಟು ಟನ್ನನ್ನು ಸಂಗ್ರಹ ಮಾಡ್ಕೋಬೇಕು ಅನ್ನೋದು ಜವಾಬ್ದಾರಿ ಇಲ್ಲದೆ ಇವತ್ತು ಹೇಳ್ತಾ ಇದ್ದಾರೆ ನಾವು ಪತ್ರ ಬರಿತಿದ್ದೇವೆ ಅಂತ ಹೇಳಿ. ಯಾರೋ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಪತ್ರ ಬರಿತಿದ್ದೀವಿ ಅಂತೇಳಿ, ಕೃಷಿ ಸಚಿವರು ಕೂಡ ಪತ್ರ ಬರಿತೀವಿ ಅಂತ ಹೇಳಿದ್ದಾರೆ. ನನಗೆ ಒಂದು ಅರ್ಥ ಆಗುತ್ತಿದ್ರಲ್ಲಿ ರಾಜ್ಯ ಸರ್ಕಾರ ಎಷ್ಟು ಬೇಜವಾಬ್ದಾರಿ ಇದೆ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಸಮಸ್ಯೆ ಇದ್ದರೆ ಬ್ಯಾಂಗ್ಳೂರಿಂದ ಡೆಲ್ಲಿಗೆ 100 ಏರೋಪ್ಲೇನ್ಗಳಿವೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ. ಯಾವುದಾದ್ರೂ ಒಂದು ಏರೋಪ್ಲೇನ್ಗೆ ಟಿಕೆಟ್ ನಾವೇ ಕೊಡಿಸ್ತೀವಿ. ನಾವೇ ಇವತ್ತು ಪಾರ್ಲಿಮೆಂಟ್ ನಡೀತಿದೆ ಕೇಂದ್ರದಲ್ಲಿ, ನಮ್ಮ ರಸಗೊಬ್ಬರ ಸಚಿವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾ ಅವರು, ಇವ್ರಿಗೇನಾದರೂ ಅಪಾಯಿಂಟ್ಮೆಂಟ್ ಬೇಕು ಅಂದ್ರೂ ನಾವು ಕೊಡಿಸ್ತೇವೆ, ಗೊಬ್ಬರ ಬೇಕು ಅಂದ್ರೂ ಕೊಡಿಸ್ತೇವೆ. ಆದರೆ ಮುಖ್ಯಮಂತ್ರಿಗಳಿಗೆ ಪಾಪ ರಾಹುಲ್ ಗಾಂಧಿ ನೋಡಕ್ಕೆ ಹೋಗ್ತಾರೆ, ಸೋನಿಯಾ ಗಾಂಧಿ ನೋಡಕ್ಕೆ ಹೋಗ್ತಾರೆ, ಅಲ್ಲೇ ಟೈಮ್ ಕೊಡಲ್ಲ ಇವ್ರಿಗೆ, ಅಲ್ಲಿ ಹೋಗ್ತಾರೆ ಇವರು ಕುರ್ಚಿ ಉಳಿಸ್ಕೊಳ್ಳೋಕ್ಕೆ. ಇವ್ರು ಕುರ್ಚಿ ಉಳಿಸ್ಕೊಳ್ಳೋಕ್ಕೆ DK Shivakumar ಅವರು ಮತ್ತೆ ಸಿದ್ದರಾಮಯ್ಯನವರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಭೇಟಿ ಮಾಡೋಕ್ಕೆ ಡೆಲ್ಲಿಗೆ ಹೋಗ್ತಾರೆ. ಒಂದು ನಿಮಿಷ ಹೋಗಿ ರಾಜ್ಯದ ರೈತರ ಸಮಸ್ಯೆ ಇದು, ರಾಜಕಾರಣ ಅಲ್ಲ ಇದು. ಒಂದು ನಿಮಿಷ ಹೋಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತೆ ಕೃಷಿ ಸಚಿವ ರಸಗೊಬ್ಬರದ ಸಚಿವರಾಗಿರುವಂಥ ನಡ್ಡಾ ಅವ್ರನ್ನ ಭೇಟಿ ಮಾಡೋಕ್ಕೆ ಸಮಯ ಇಲ್ಲ. ಆದರೆ ಇಲ್ಲಿ ಬಂದು ಹೇಳ್ತಾರೆ ಕಾಗದ ಬರ್ದಿದ್ದೀನಿ. ಸಿದ್ದರಾಮಯ್ಯನವರು 2 ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ, 2 ವರ್ಷ 2 ತಿಂಗಳಿಂದ ಪದೇ ಪದೇ ಇವ್ರ ಹತ್ರ ಹಣ ಇಲ್ಲ, ಯಾವಾಗಲೂ ಹಣ ಇಲ್ದಲೆ ಅಭಿವೃದ್ಧಿ ಕೆಲಸಕ್ಕೆ ಪದೇ ಪದೇ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡೋದು, ನರೇಂದ್ರ ಮೋದಿ ಅವ್ರನ್ನ ಟೀಕೆ ಮಾಡೋದು. ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ಚೇರ್ ಉಳಿಸ್ಕೊಳ್ಳೋಕ್ಕೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ, ಸಿದ್ದರಾಮಯ್ಯನವರು ನಾನು ಹಿಂಗೆ ಅಧಿಕಾರ ಉಳಿಸ್ಕೋಬೇಕು ಅನ್ನೋ ಕಿತ್ತಾಟದಲ್ಲಿ ಈ ರಾಜ್ಯದ ರೈತರನ್ನ ಸಂಪೂರ್ಣವಾಗಿ ಮರ್ತ್ಬಿಟ್ಟಿದ್ದಾರೆ. ಒಬ್ಬರಿಗೆ ಜನ ಬೆಳಗಿನ ಜಾವದಿಂದ ನಿಂತರೂ ಕೂಡ ಬೇಜವಾಬ್ದಾರಿಯಿಂದ ಇವರೇನು ಕತ್ತೆ ಕಾಯ್ತಾ ಇದ್ದಾರಾ ಇಲ್ಲ ಹಂದಿ ಕಾಯ್ತಾವ್ರ, ಹೊಟ್ಟೆಗೆ ಅನ್ನ ತಿಂತಾರ ಮಣ್ಣು ತಿಂತಾರ ಈ ಮಂತ್ರಿಗಳು ಮತ್ತೆ ಇವರು.
ಕೃಷಿ ಮಂತ್ರಿ ಜವಾಬ್ದಾರಿ ಏನ್ರಿ? ದಿನ ಬೆಳಗ್ಗೆ ಆದ್ರೆ ಬಂದು ಜಿಲ್ಲೆಗಳಿಗೆ ಹೋಗಿ ಭೇಟಿ ಮಾಡಬೇಕು, ರೈತರ ಸಮಸ್ಯೆಗಳನ್ನ ಕೇಳಬೇಕು. ರಸಗೊಬ್ಬರ ಇದೆಯಾ, ಬಿತ್ತನೆ ಬೀಜ ಇದೆಯಾ, ರೈತರು ಈ ದೇಶಕ್ಕೆ ಅನ್ನದಾತ ಅನ್ನ ಹಾಕೋನು. ಅದು ಬಿಟ್ಬಿಟ್ಟು ಇವರು ಚಲುವರಾಯಸ್ವಾಮಿ ದಿನ ಬೆಳಗ್ಗೆ ಕುಮಾರಸ್ವಾಮಿ ಟೀಕೆ ಮಾಡೋದು. ಮಂಡ್ಯ ಅಂದ್ರೆ ಇಂಡಿಯಾ ಅನ್ಕೊಂಬಿಟ್ಟವ್ರೆ, karnataka ಅನ್ಕೊಂಬಿಟ್ಟವ್ರೆ. ದಿನ ಬೆಳಗ್ಗೆ ಒಂದು ಸ್ಟೇಟಸ್ಗೆ ಹಾಕತ್ತಾರೆ, ನಮ್ಮ ಮನೆ ಮುಂದೆ ಎಷ್ಟು ಜನ ರೈತರು ಬಂದಿರು ಭೇಟಿ ಮಾಡಿದ್ವಿ. ಸ್ವಾಮಿ ಚಲುವರಾಯಸ್ವಾಮಿ ಅವರೇ, ನೀನು ರೈತನ ಮಗ ಅಂತ ಹೇಳ್ಕೊಳ್ತೀಯ. ನಾನು ನಿಮಗೆ ವಿನಂತಿ ಮಾಡ್ತೇನೆ, ಈ ರಾಜ್ಯದ ರೈತರ ಪರವಾಗಿ, ಈ ದೇಶದ ಅನ್ನದಾತನ ಪರವಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೇನೆ. ಮೊದಲು ಹೋಗಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ನೀವೇ ಖುದ್ದಾಗಿ ಭೇಟಿ ಮಾಡಿ ತಕ್ಷಣ ಏನಾಗಬೇಕು, ನಾವು ನಿಮ್ಮ ಜೊತೆ ಬರ್ತೇವೆ. ಸಂಸದರನ್ನು ಕೂಡ ಅಲ್ಲೇ ಇದ್ದಾರೆ ಎಲ್ಲರೂ, ನೀವು ಬಂದ್ರೆ ಅಲ್ಲೇ ಸಂಸದರನ್ನು ಭೇಟಿ ಮಾಡಿಸ್ತೀವಿ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಕರ್ಕೊಂಬರ್ತೀವಿ ನಾವು, ಯಡಿಯೂರಪ್ಪನವ್ರು ಕರ್ಕೊಂಬರ್ತೀವಿ ಬೇಕಾದ್ರೆ ನಾವು. ಮೊದಲು ಈ ಪ್ರಾಬ್ಲಮ್ ಸಾಲ್ವ್ ಮಾಡೋದನ್ನ ಕಲೀರಿ. ಅದ್ಬಿಟ್ಟು ಕಾಗದ ಲವ್ ಲೆಟರ್ ಬರೆಯೋದನ್ನೆಲ್ಲ ಇದು ಕಾಲ ಅಲ್ಲ, ಕಾಗದ ಬರೆಯೋ ಕಾಲ ಅಲ್ಲ ಅದು. 60ನೇ ಶತಮಾನದಲ್ಲಿತ್ತು ಕಾಗದ ಬರೆಯೋದು ಯಾರಿಗಾರು. ಇವತ್ತಿನ ಕಾಲ ಕಷ್ಟದಲ್ಲಿ ಹೋಗಿ ರೈತರಿಗೆ ಕಣ್ಣೀರು ಒರೆಸುವಂಥ ಕೆಲಸ ಮಾಡ್ದಲೆ ಯಾವುದೋ ಭಾಗ್ಯಗಳು ಕೊಡ್ಕೊಂಡು ಆ ಭ್ರಮೇಲಿ ಈ ಭಾಗ್ಯದಲ್ಲಿ karnataka ದೇಶದಲ್ಲಿ ಮಾದರಿ ಅಂತ ಹೇಳ್ಕೊಂಡು ಪಂಗನಾಮ ಹಾಕೊಂಡು ತಿರ್ಗೋದಲ್ಲ. ಇವೆಲ್ಲ ಜನ ನಿಮಗೆ ಪಾಠ ಕಲಿಸ್ತಾರೆ. ಬರೀ ಭ್ರಷ್ಟಾಚಾರ, ಅಧಿಕಾರಕ್ಕೆ ಕಚ್ಚಾಟ. DK Shivakumar ಅವರು ನನ್ನ ಕೈಲಿ ಎಷ್ಟು ಬೆಂಬಲ ಅವರೇ, ಸಿದ್ದರಾಮಯ್ಯನವ್ರು ನನ್ನ ಕಡೆ ಎಷ್ಟು ಜನ ಬೆಂಬಲ ಆಗಿರುವಂಥ ಹೋರಾಟಗಳು ನಡೀತಿದೆಯೇ ಹೊರತು, ಕುರ್ಚಿಗೆ ಹೋರಾಟಗಳು ನಡೀತಿದೆಯೇ ಹೊರತು ರೈತರ ಕಷ್ಟದಲ್ಲಿ ಈ ಸರ್ಕಾರ ಇಲ್ಲ. ಈ ಸರ್ಕಾರ ತೊಲಗಬೇಕು. ಎಷ್ಟು ಬೇಗ ತೊಲಗುತ್ತೋ ಅಷ್ಟು ಬೇಗ karnataka ಕ್ಕೆ ನೆಮ್ಮದಿ ಇರುತ್ತೆ, ರೈತರಿಗೆ ನೆಮ್ಮದಿ ಇರುತ್ತೆ ಅನ್ನೋದೇ ನಮ್ಮ ಉದ್ದೇಶ. ಅದರಿಂದ ನಾಳೆ ನಡೆಯುವಂಥ ಹೋರಾಟಕ್ಕೆ ಈ ಭಾಗಕ್ಕೆ ತುಮಕೂರು ಜಿಲ್ಲೆಯಂಥ ರೈತರನ್ನ ನಾವು ವಿನಂತಿ ಮಾಡ್ತೇವೆ. ಈ ಸರ್ಕಾರನ ಕಿತ್ತು ಒಗೆಯೋವರೆಗೂ ನಾವು ಹೋರಾಟ ಮಾಡಬೇಕು. ಈ ರಸಗೊಬ್ಬರದಲ್ಲಿ ರೈತರ ಜೊತೆ ಚೆಲ್ಲಾಟ ಆಡೋದನ್ನು ನಿಲ್ಲಿಸಬೇಕು. ತಕ್ಷಣ ಸಿದ್ದರಾಮಯ್ಯನವರು, ಕೃಷಿ ಸಚಿವರು ಭೇಟಿ ಮಾಡಬೇಕು. ನಮ್ಮ ರಸಗೊಬ್ಬರದ ಸಚಿವರಾದಂಥ ನಡ್ಡಾ ಸಾಹೇಬರನ್ನ ಭೇಟಿ ಮಾಡಿ ನಮ್ಮ ಸಂಸದ ನಾವು ಬರ್ತೇವೆ, ಶಾಸಕರು ಸಂಸದರು ತಕ್ಷಣ ರೈತರ ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಈ ಪ್ರೆಸ್ ಮುಖಾಂತರ, ಪತ್ರಿಕಾ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಕೊರತೆ ಇದೆಯಲ್ವಾ, ಈ ಹಿಂದೆ ಕೂಡ ಇದೇ ವಿಚಾರವಾಗಿ ಅಹಿತಕರ ಘಟನೆ ಕೂಡ ಆಗಿತ್ತು ಹಾವೇರಿನಲ್ಲಿ, ರೈತರ ಮೇಲೆ ಗೋಲಿಬಾರ್ ಕೂಡ ಆಗಿತ್ತು. ಹಿಂದೆ ಕೂಡ ಇದೇ ವಿಚಾರದಲ್ಲಿ ಹಾವೇರಿನಲ್ಲಿ ಗೋಲಿಬಾರ್ ಆಗಿತ್ತು ರೈತರು. ಈಗ ರೈತರು ಅಷ್ಟೊಂದು ಉದ್ವಿಗ್ನ ಆಗತಕ್ಕಲ್ಲೂ ಇವ್ರು ಏನೋ ಕೆಲಸ ಮಾಡಲ್ಲ ಅನ್ಸುತ್ತಾ?
ಅಲ್ಲ, ನಾವು ಯಾವ ರೈತರನ್ನು ಪ್ರಚೋದನೆಗೆ ಒಳಗಾಗಬಾರ್ದು. ರೈತ ಅನ್ನದಾತ ಪಾಪ, ಅವ್ನಿಗೇನಾಗುತ್ತೆ? 1 ಎಕರೆ ಎಲ್ಲ ಸಣ್ಣ ಸಣ್ಣ ಹಿಡುವಳಿ ರೈತರು, ಯಾರು ನೂರಾರು ಎಕರೆ ಇಟ್ಕೊಂಡಿರುವಂಥ ರೈತರುಗಳು ನಮ್ಮ ರಾಜ್ಯದಲ್ಲೂ ಇಲ್ಲ, ದೇಶದಲ್ಲೂ ಇಲ್ಲ. ಎಲ್ಲ ಒಂದು 5% ಜನ ಇಟ್ಕೊಂಡಿದ್ದಾರೆ. ಅಂತ ಸಣ್ಣ ಸಣ್ಣ ಹಿಡುವಳಿ ರೈತರಿಗೆ ತಮ್ಮ ಹೊಟ್ಟೆಪಾಡಿರ್ತದೆ. ಅವನು ಬೆಳೆದು ಅವನು ಬೆಂಬಲ ಬೆಲೆನೇ ಇರಲ್ಲ ಪಾಪ, ಅವನು ಇಡೀ ದೇಶಕ್ಕೆ ಅನ್ನ ಹಾಕಂತವನು. ಅವನು ಬೆಳೆದ್ರೆ ಒಂದು 25% ಜನ ರೈತರುಗಳು ಇವತ್ತು ವ್ಯವಸಾಯ ಮಾಡಿ ದೇಶಕ್ಕೆ ಅನ್ನ ಕೊಡ್ತಾರೆ. ಅಂಥವ್ರ ಕಷ್ಟದಲ್ಲಿ ಸಿದ್ದರಾಮಯ್ಯನವರು ಚೆಲ್ಲಾಟ ಆಡಬಾರ್ದು. ಕೇಂದ್ರಕ್ಕೆ ನಾನು ಪತ್ರ ಬರೆದಿದ್ದೀನಿ, ಕೇಂದ್ರದವ್ರು ಕೊಟ್ಟಿಲ್ಲ ಅಂತ ಉಡಾಫೆ ದುರಾಂಕಾರದ ಮಾತನ್ನ ಬಿಟ್ಟು,
ತಂತ್ರಜ್ಞಾನದ ಕಾಲದಲ್ಲೂ ಪತ್ರನ ಸರ್,
ಆ ಸ್ವಾಭಿಮಾನವನ್ನ ಬಿಟ್ಟು ಇವ್ರು ಏನಾದ್ರು ಕೇಂದ್ರ ಸರ್ಕಾರನ ಭೇಟಿ ಮಾಡೋದು ಅಂತ ಅಂದ್ರೆ ಇದು ರೈತರ ಸಮಸ್ಯೆ. ಏನೋ ಇಲ್ಲಿ ಸ್ವಾಭಿಮಾನದ ಪ್ರಶ್ನೆ ಬರಲ್ಲ. ಕಷ್ಟ ಇದ್ದಾಗ ಹೋಗಿ ನಾವು ಕೇಳ್ಕೊಳ್ಳೋದು, ನಾವು ವಿನಯದಿಂದ ಬೇಡ್ಕೊಳ್ಳೋದು, ರೈತರ ಕಷ್ಟಕ್ಕಾಗದಾಗ ರೈತ ನಿಮ್ಮನ್ನ ದೇವ್ರು ಅಂತಾರೆ. ನೀವು ಹೋಗಿ ಕೇಂದ್ರದವ್ರನ್ನ ಭೇಟಿ ಮಾಡಿಬಿಟ್ರೆ ನಿಮ್ಗೇನು ಮಾನ ಮರ್ಯಾದೆ ಏನು ಹೋಗಲ್ಲ. ಕೇಂದ್ರ ಸರ್ಕಾರ ಇವತ್ತು ಮೂರೇ ಬಾರಿ ನಮ್ಮ ರಾಷ್ಟ್ರದಲ್ಲಿ ನಡೆಸ್ತಾ ಇದ್ದಾರೆ. ಮೋದಿಯವರು ಈ ಥರ ರಸಗೊಬ್ಬರಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಈ ದೇಶದ ಅನ್ನದಾತನಿಗೆ ಅಂತೇಳಿ ಸಾಕಷ್ಟು ಯೋಜನೆಗಳನ್ನು ಮಾಡಿದ್ದಾರೆ. ಮತ್ತೆ ರಸಗೊಬ್ಬರನೂ ಕೂಡ ತಕ್ಷಣ ಕೊಡ್ತಾರೆ, ಇದು ಸಮಸ್ಯೆ ಆಗಲ್ಲ. ಆದರೆ ಇವರು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕೋದು, ಕೇಂದ್ರ ಸರ್ಕಾರ ಕೆಟ್ಟ ಹೆಸರು ಬರಲಿ ಅಂತ ಇವೆಲ್ಲ ನಡೆಯಲ್ಲ. ರೈತರು ಬಹಳ ಬುದ್ಧಿವಂತರಿದ್ದಾರೆ. ಸಿದ್ದರಾಮಯ್ಯನವರೇ, ಕೃಷಿ ಸಚಿವರೇ, ನೀವು ಬಿಟ್ಟು ಬರೀ ಕುಮಾರಸ್ವಾಮಿ ಟೀಕೆ ಮಾಡೋದ್ರಲ್ಲಿ, ಕುಮಾರಸ್ವಾಮಿ ಕಾಲು ಎಳೆದ್ರಲ್ಲಿ ನಿಮ್ಗೆ ಆಗೋಯ್ತು. ನಿಮ್ಮನ್ನ ಮಂತ್ರಿ ಆಗಿರೋದು, ನಿಮ್ಮನ್ನ ಈ ರಾಜ್ಯದ ಜನ ಕೃಷಿ ಮಂತ್ರಿಯಾಗಿ ಮಾಡಿರುವಂಥ ನೀವು ತಕ್ಷಣ ಕೇಂದ್ರ ಸರ್ಕಾರದ ಜೊತೆ ಮಾತಾಡಬೇಕು. ಇಲ್ಲಿರುವಂಥ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಸೋಮಣ್ಣವ್ರು ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಮತ್ತೆ ನಮ್ಮ ಇತರೆ ಸಚಿವರು ಯಾರಿದ್ದಾರೆ ಅವ್ರ ಜೊತೆ ಮಾತಾಡಿ ಈ ಸಮಸ್ಯೆನ ಶೀಘ್ರ ಇವತ್ತು ನಾಳೆ ಒಳಗಡೆ ಬಗೆಹರಿಸಬೇಕು. ಇಲ್ಲಾಂದ್ರೆ ಇಡೀ ರಾಜ್ಯಾದ್ಯಂತ ರೈತರನ್ನ ನಾವು ಹೋರಾಟ ಮಾಡ್ತೇವೆ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ, ನಿಮ್ಮ ಸರ್ಕಾರ ಕಿತ್ತು ಒಗೆಯವರೆಗೂ ಬಿಡಲ್ಲ ಅಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಸರ್ಕಾರ ಮಾಡುತ್ತೋ ಬಿಡುತ್ತೋ, ನಾವು ನಮ್ಮ ಪಾರ್ಲಿಮೆಂಟ್ ಸದಸ್ಯರು, ನಮ್ಮ ಯಾರ್ಯಾರಿದ್ದಾರೆ ನಮ್ಮ ರಾಜ್ಯದಿಂದ ಹೋಗಿದ್ದಾರೋ, ನಾವು ಕೂಡ ಹೋಗಿ ಡೆಲಿಗೇಷನ್ ಹೋಗಿ ಏನು ರಸಗೊಬ್ಬರ ಬರಬೇಕು ಅದು ಮಾಡ್ತೇವೆ. ನಮ್ಮ ಜವಾಬ್ದಾರಿ ಇದೆ, ನಾವು ಮಾಡ್ತೇವೆ. ಆದರೆ ಇವರು ಮಾತಿದ್ರೆ ಕಾಗದ ಬರ್ದಿದ್ದೀನಿ ಅಂತ ಕೇಂದ್ರ ಸರ್ಕಾರ ಗೂಬೆ ಕೂಡಿಸುವಂತ ಕೆಲಸನ, ಇವರು ಡಿಮ್ಯಾಂಡ್ ಅಂಡ್ ಸಪ್ಲೈ ಗೊತ್ತಿರಬೇಕಲ್ಲ. ಕೃಷಿ ಸಚಿವರ ಕೆಲಸ ಏನು? ಹೋಗಿ ಸೋನಿಯಾ ಗಾಂಧಿ ಮನೆ ಬಾಕಲ್ ಕಾಯ್ತಾರೆ, ನಾಚಿಕೆ ಆಗಲ್ಲ ಇವ್ರಿಗೆ. ಇವ್ರಿಗೆ ಅಧಿಕಾರ ಕೊಟ್ರೆ ಸೋನಿಯಾ ಗಾಂಧಿ ಮನೆ ಬಾಕಲ್ ಕಾಯಕ, ರಾಹುಲ್ ಗಾಂಧಿ ಮನೆ ಬಾಕಲ್ ಕಾಯಕ, ರೈತರ ಪರ ಕೆಲಸ ಮಾಡಿ ಅಂತ ನಾಚಿಕೆ ಆಗ್ಬೇಕು. ಹೋಗಿ ಅಲ್ಲೋಗಿ ಮನೆ ಬಾಕಲ್ ಕಾಯ್ದು ಅಪಾಯಿಂಟ್ಮೆಂಟ್ ಸಿಗ್ದಲೆ ಮೂರು ಇಷ್ಟಾಗಲ ಮುಖ ಮಾಡ್ಕೊಂಡು ಬರ್ತಾರೆ. ಒಬ್ರು ಕೇಂದ್ರ ಪ್ರಧಾನಮಂತ್ರಿ ಭೇಟಿ ಮಾಡಕ್ಕೆ ಏನ್ ಕಷ್ಟ ಇವ್ರಿಗೆ? ಕೃಷಿ ಮತ್ತೆ ರಾಸಾಯನಿಕ ಗೊಬ್ಬರದ ಮಂತ್ರಿ ಭೇಟಿ ಮಾಡಕ್ಕೆ ಏನ್ರಿ ಕಷ್ಟ ಸಿದ್ದರಾಮಯ್ಯನವ್ರಿಗೆ? ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವ್ರಿಗೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ನಗರ ಶಾಸಕ ಜ್ಯೋತಿ ಗಣೇಶ್, ಮುಖಂಡರಾದ ಬ್ಯಾಟರಂಗೇಗೌಡ, YH Huchchaiah, Sadanandaiah ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Bureau report, Belagere news.